ಮುಖ್ಯವಾಗಿ ಪ್ರತಿಯೊಬ್ಬರನ್ನಲ್ಲೂ ಕೂಡ ತನ್ನ ಕುಟುಂಬ, ಮನೆ ಏಳಿಗೆ, ಹಣಕಾಸು ಅಥವಾ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮತ್ತು ಕೆಲ ಮಕ್ಕಳಿಗೆ ಬುದ್ಧಿಜ್ಞಾನ ಅನ್ನುವಂಥದ್ದು ಇರೋದಿಲ್ಲ ಮತ್ತು ಆ್ಯಕ್ಟಿವಿಟೀಸ್ ಅನ್ನುವಂಥದ್ದು ಇರೋದಿಲ್ಲ ಮತ್ತು ಮನೆ ಕುಟುಂಬದಲ್ಲಿ ಗಂಡ ಹೆಂಡತಿನಲ್ಲಿ ವಿರಸ ಅನ್ನುವಂಥದ್ದು ಮತ್ತು ಕೆಲವರಿಗೆ ಮಕ್ಕಳೇ ಆಗಿರೋದಿಲ್ಲ, ತುಂಬ ವರ್ಷಗಳಾಗಿರುತ್ತೆ ಮದುವೆ ಆಗಿ. ಇನ್ನು ಕೆಲವರಿಗೆ ಏಜ್ ಬಾರ್ ಆಗ್ತಾ ಇರುತ್ತೆ, ಮದುವೆ ಕಂಕಣ ಭಾಗ್ಯನೇ ಕೂಡ ಬಂದಿರೋದಿಲ್ಲ. ಈ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಒಂದು ಮೂಲ ಅಂದರೆ ಮುಕ್ಕೋಟಿ ದೇವತೆಗಳಿಗೆ ಅಧಿಪತಿಯಾಗಿ ಪ್ರಥಮ ಪೂಜೆ ಸಲ್ಲಿಸಬೇಕಾಗಿರುವಂಥದ್ದು ಗಣಪತಿಗೆ. ಆದ ಕಾರಣದಿಂದ ಗಣಪತಿ ಪೂಜೆಯನ್ನು ಮಾಡುವಂಥವರು ವಿಶೇಷವಾಗಿ ತನ್ನ ಸಂಕಲ್ಪ ಅಂದರೆ ಗಣಪತಿ ಮೂರ್ತಿಯನ್ನು ತರೋದಕ್ಕಿಂತ ಮುಂಚಿತವಾಗಿ ಸಂಕಲ್ಪ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಅಂದರೆ ಹೇಗೆ ಮಾಡ್ಕೋಬೇಕು? ಎಕ್ಸಾಂಪಲ್ ಆಗಿ ಮನೆ ಕುಟುಂಬದಲ್ಲಿ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ ಅಥವಾ ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ದೇಹ ಬೆಳೀತಾ ಐತೆ ಜ್ಞಾನ ಬೆಳೀತಾ ಇಲ್ಲ, ಯಾವುದೇ ಒಂದು ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸುವಂತಹ ವಿಘ್ನ ವಿನಾಯಕವನ್ನು ತರುವುದಕ್ಕಿಂತ ಮುಂಚಿತವಾಗಿ ನಮ್ಮ ಸಂಕಲ್ಪ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಬಲವಾಗಿರಬೇಕು ಅಂತಂದರೆ ನಮ್ಮ ಇಡೀ ಜ್ಞಾನೇಂದ್ರಿಯಗಳು, ನಮ್ಮ ದೇಹದ ಅಣು ಅಣುವನ್ನು ಕೂಡ ನಾವು ನಮ್ಮ ಹಿಡಿತದಲ್ಲಿಟ್ಕೋಬೇಕು. ಅಂದರೆ ನಮ್ಮ ಪ್ರಾಣಾಯಾಮದಿಂದ ಆಗಿರ್ಬೋದು ಅಥವಾ ನಮ್ಮ ಭಯ ಭಕ್ತಿಯಿಂದ ಆಗಿರ್ಬೋದು. ಭಕ್ತಿ ಅಂತಂದರೆ ಭಯ ಬೇರೆ, ಭಕ್ತಿ ಬೇರೆ. ಭಯ ಭಕ್ತಿ ಎರಡನ್ನೂ ಕೂಡ ಯಾಕೆ ಉಪಯೋಗಿಸ್ತೀವಿ? ನಮ್ಮ ಜೀವನದಲ್ಲಿ ಅಡೆತಡೆಗಳು ಆಗ್ತಾವ ಅನ್ನುವಂಥದ್ದು ಭಯ. ಭಕ್ತಿ ಅಂತಂದರೆ ಆ ಭಯವನ್ನು ಹೋಗಲಾಡಿಸುವುದಕ್ಕೆ ಯಾವ ಸಮಸ್ಯೆಗಳು ಬಂದ್ರೂ ಕೂಡ ಪರಿಹಾರ ಮಾಡ್ಕೊಳ್ತೀವಿ. ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಭಗವಂತ ನನ್ನ ಬೆನ್ನ ಹಿಂದ್ಗಡೆ ಇದ್ದಾನೆ ಅನ್ನುವಂಥದ್ದು ಒಂದು ದೃಢವಾದ ಸಂಕಲ್ಪ ಅನ್ನುವಂಥದ್ದು ನಮ್ಮ ನಂಬಿಕೆಗಳು ಇಟ್ಟುಕೊಂಡು ಅವರ ಶಕ್ತಿಗೆ ಅನುಸಾರ. ಅಂದರೆ ಗಣಪತಿಗೆ ಏನು, ಗಣೇಶನನ್ನು ಮುಖ್ಯವಾಗಿ ಮೂಲ ಮೂರ್ತಿ ಅಂತಂದರೆ ಹಸುವಿನ ಸಗಣಿ ಮತ್ತು ಗರಿಕೆಯನ್ನು ಸೇರಿಸಿದ್ರೇ ಗಣಪತಿ ಮೂರ್ತಿ. ಹೀಗಿರುವಾಗ ಅದನ್ನು ತಯಾರು ಮಾಡಿಕೊಂಡು ಅದ್ರ ಮುಖಾಂತರದಿಂದ ಸಂಕಲ್ಪ ಮಾಡಿಕೊಳ್ಳುವಂಥದ್ದು. ಅಥವಾ ಕೆಲವರು ಬಿಳಿ ಅಕ್ಕದ ಹೂವನ್ನು ಬಿಡಿಸಿದ ನಂತರ ಅದರಲ್ಲಿ ಮೊಗ್ಗು ಬರುತ್ತೆ, ಆ ಮೊಗ್ಗನ್ನು ನೂರ ಎಂಟು ಮೊಗ್ಗನ್ನು ಸೇರಿಸಿ ಹಾರದ ರೂಪದಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹಾಕಿರ್ಬೋದು. ನಾವು ಮನೆಯಲ್ಲಿ ತಂದಿಟ್ಕೊಂಡಂತಹ ಗಣಪತಿಗೆ ನಾವು ಹಾರವಾಗಿ ಹಾಕುವಂಥದ್ದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರುತ್ತದೆ. ಇದೇ ರೂಪದಲ್ಲಿ ನೂರ ಎಂಟು ಏಲಕ್ಕಿ ಬೀಜವನ್ನು ಸಿಪ್ಪೆ ಸಮೇತ ಪೋಣಿಸಿ ಹೂವಿನ ಹಾರದ ರೂಪದಲ್ಲಿ ಮಾಡಿಕೊಳ್ಳುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ಇನ್ನೂ ತುಂಬ ಸುಲಭವಾದ ವಿಧಾನ ಅಂತಂದರೆ ಒಂದು ಅಡಿ ಅಷ್ಟು ಚೌಕಾಕಾರದಲ್ಲಿ ಇರುವಂತಹ ಬಿಳಿ ಬಟ್ಟೆಯನ್ನು ಸಂಪೂರ್ಣವಾಗಿ ಅರಿಶಿನ ಬಟ್ಟೆ ಮಾಡಿ ಮನೆ ಕುಲದೇವರ ಹೆಸರ ಜೊತೆಗೆ ಗಣಪತಿ ಮೂರ್ತಿಯ ಮೂಲ ಮಂತ್ರವನ್ನು ಓಂ ಗಂ ಗಣಪತಿಯೇ ನಮಃ ಮೂಲ ಮಂತ್ರವನ್ನು ಬರೆದು ಮನೆಯ ಸದಸ್ಯರು ಎಷ್ಟು ಜನ ಇರ್ತಾರೋ ಅಷ್ಟೂ ಜನದ ಹೆಸರುಗಳನ್ನು ಕೂಡ ಬರೆದು ಬ್ರಾಕೆಟಲ್ಲಿ ವಯಸ್ಸನ್ನು ಹಾಕಿ ತನ್ನ ಮನೆಗೆ ಕುಟುಂಬಕ್ಕೆ ಏನು ಒಳ್ಳೇದಾಗಬೇಕು ಅನ್ನೋದು ಇರುತ್ತದೋ ಅದನ್ನು ಕೂಡ ಒಂದು ಮೂರು ಸಾಲಷ್ಟು ಕೆಳಗಡೆ ಬರೆದು ಅದನ್ನು ಮಡಚಿಟ್ಟು ಅದನ್ನು ನಮ್ಮ ಕಳಶ ಪ್ರತಿಷ್ಠಾಪನೆ ಆಗಿರ್ಬೋದು ಮನೆ ಕುಟುಂಬದಲ್ಲಿ ಮತ್ತು ಗಣಪತಿ ಮೂರ್ತಿ ಇಡುವಂತಹ ಕೆಳಗಡೆ ಇಟ್ಟು ನಾವು ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಏನು ಒಳ್ಳೇದಾಗಬೇಕು ಅನ್ನೋದು ಇರುತ್ತೋ ಖಂಡಿತವಾಗ್ಲೂ ಕೂಡ ವಿಘ್ನ ವಿನಾಯಕ ನಮಗೆ ನಮ್ಮೆಲ್ಲ ಕಷ್ಟಗಳನ್ನು ಕೂಡ ಈಡೇರಿಸ್ಕೊಳ್ಳೋದಕ್ಕೆ ಇದು ಒಂದು ಮೂಲ ಮಂತ್ರ.